Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್. Ashu ಇದ್ದಾನಲ್ಲ, ನಮ್ಮ ಅಕ್ಕನ ಮಗ, ಅವನು ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವನಿಗೆ ಒಂದು ಒಳ್ಳೆ ಗಿಫ್ಟ್ ತೊಗೊಂಬರೋಣ ಅಂತ ಹೇಳಿಬಿಟ್ಟು ನಾನು ವಿಶಾಲ್ ಮಾರ್ಟಿಗೆ ಹೋಗಿದ್ದೆ. ಅಲ್ಲಿಂದ ವಾಟರ್ ಬಾಟಲು, ಆಮೇಲೆ ಬೂಸ್ಟ್, ಹಾರ್ಲಿಕ್ಸ್ ಎಲ್ಲ ಕುಡಿಯೋದಕ್ಕೆ ಒಂದು ಮಗ್ ತೊಗೊಂಡು ಬಂದಿದ್ದೀನಿ ಗಿಫ್ಟ್ ಅಂತ. ಅವನಿಗಿನ್ನೂ ಕೊಟ್ಟಿಲ್ಲ ನಾನು. ನಾಳೆ ಇಲ್ಲ ನಾಡಿದ್ದು ಕೊಡಬೇಕು. ಅವನ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನು ನಾನು ನೋಡಬೇಕು. ಅವನಿಗೆ ಗೊತ್ತಿಲ್ಲ ನಾನು ಅವನಿಗೋಸ್ಕರ ಗಿಫ್ಟ್ ತೊಗೊಂಡು ಬಂದಿರೋದು. ಮಮ್ಮಿಗೆ ಹೇಳಿದ್ದೆ, ಅಕ್ಕಂಗೆ ಗೊತ್ತು, ಸೊ ಅವನಿಗೆ ಗೊತ್ತಿಲ್ಲ. ತುಂಬ ಖುಷಿ ಆಗ್ತಾನೆ. ಅವನಿಗೆ ಹೇಳಿದ್ದೆ ನಾನು, ನೀನು ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ನಾನು ನಿನಗೆ ಏನಾದರೂ ಗಿಫ್ಟ್ ಕೊಡ್ತೀನಿ ಅಂತ. ಸೊ ತೊಗೊಂಡು ಬಂದಿದ್ದೀನಿ, ನೋಡೋಣ ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನಾನು ನಿಮ್ಗೆ ತೋರಿಸ್ತೀನಿ ಅದು ಹೇಗಿದೆ ಅನ್ನೋದು. ನೋಡಿ ಗೈಸ್, ಇದೇ ಬಾಟಲ್. ಆ್ಯಕ್ಚುಲಿ ಬೇರೆ ಮಾರ್ಟ್ಗಳಿಗೆ ಕಂಪೇರ್ ಮಾಡಿದ್ರೆ ವಿಶಾಲ್ ಮಾರ್ಟ್ ನನಗೆ ಸ್ವಲ್ಪ ಅಫೋರ್ಡೆಬಲ್ ಅಂತಲೇ ಅನಿಸುತ್ತೆ. ಅಷ್ಟು ಕಾಸ್ಟ್ಲಿ ಕೂಡ ಇಲ್ಲ, ಬಟ್ ತುಂಬ ಗಟ್ಟಿ ಇದೆ ಇದು bottle water bottle, plastic water bottle. ಮಮ್ಮಿಗೆ steel water bottle water bottle ತೊಗೊಂಬ ಅಂತ ಆ್ಯಕ್ಚುಲಿ ಹೇಳಿದರು. ಬಟ್ ನನಗೆ ಸ್ಟೀಲ್ ವಾಟರ್ ಬಾಟಲ್ ಅಲ್ಲಿ ಇಷ್ಟ ಆಗಲಿಲ್ಲ. ನೋಡ್ತೀನಿ, ಮತ್ತೊಂದು ಸಲ ಹೋಗಿ ಇನ್ನೊಂದು ವಾಟರ್ ಬಾಟಲ್ ಅವನಿಗೋಸ್ಕರ ತೊಗೊತೀನಿ ಸ್ಟೀಲ್ದು. ಈಗ ಸದ್ಯಕ್ಕೆ ಇದು ಕೊಡೋಣ ಅಂತ ಇದು ತೊಗೊಂಬಂದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಈ ವಾಟರ್ ಬಾಟಲ್ ಕ್ಯಾಪ್ ಈ ರೀತಿಯಾಗಿ ಇದೆ, ಚೆನ್ನಾಗಿದೆ. ಸ್ಕೂಲ್ಗೆಲ್ಲ ತೊಗೊಂಡೋಗೋದಕ್ಕೆ, ಟ್ಯೂಷನ್ಸ್ಗೆಲ್ಲ ತೊಗೊಂಡೋಗೋದಕ್ಕೆ ಇದು ದೊಡ್ಡ ವಾಟರ್ ಬಾಟಲ್ಲು, ದೊಡ್ಡದಾಗಿದೆ, ಚೆನ್ನಾಗಿದೆ. ಅವನಿಗೆ ಅವನಿಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಡಬಲ್ ಕಲರು ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನು ನೋಡಿ ನನಗೆ ಅನ್ನಿಸ್ತು ನಾನೊಂದು ವಾಟರ್ ಬಾಟಲ್ ತೊಗೋಬೇಕು ಅಂತ. ಎರಡು ವಾಟರ್ ಬಾಟಲ್ ತೊಗೊಂಡೆ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ತು ನನಗೆ ವಾಟರ್ ಬಾಟಲ್ಲು. ನಾನು ನಿಮಗೆ ತೋರಿಸ್ತೀನಿ. ಇದು ಡಿಸೈನ್ಸ್ ನೋಡಿ, ಕಲರ್ ನನಗೆ ತುಂಬ ಇಷ್ಟ ಆಯಿತು, ಡಿಸೈನ್ ಕೂಡ ತುಂಬ ಇಷ್ಟ ಆಯಿತು. ಸ್ಟೀಲ್ ವಾಟರ್ ಬಾಟಲ್ ಯಾಕೋ ನನಗೆ ಇಷ್ಟ ಆಗಲ್ಲ. ಈ ಥರ ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳಲ್ಲಿ ನಮಗೆ ಡಿಸೈನರ್ಸ್ ವಾಟರ್ ಬಾಟಲ್ ಸಿಗುತ್ತೆ. ಸೊ ಅದಕ್ಕೆ ನನಗೆ ಪ್ಲಾಸ್ಟಿಕ್ಕೇ ಇಷ್ಟ ಆಗುತ್ತೆ. ಆಮೇಲೆ ಇನ್ನೊಂದು ವಾಟರ್ ಬಾಟಲ್ಲು ಇದು ಇದು ಕೂಡ ತುಂಬ ಚೆನ್ನಾಗಿದೆ. ನಾನು ಇದನ್ನು ಯೂಸ್ ಮಾಡಿದ್ದೀನಿ, ನೀರೆಲ್ಲ ತುಂಬಿಸ್ಕೊಂಡು ನೀರು ಕುಡ್ಕೊಂಡು. ಈ ಕಲರ್ ಕೂಡ ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ದೊಡ್ಡ ದೊಡ್ಡ ವಾಟರ್ ಬಾಟಲು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಆಶುಗೆ ಬೂಸ್ಟು, ಹಾರ್ಲಿಕ್ಸ್ ಎಲ್ಲ ಕುಡಿಯೋದಕ್ಕೆ ಮಗ್ ತೊಗೊಂಡಿದ್ದೀನಿ ಅಂತ ನಾನು ಆಲ್ರೆಡಿ ಹೇಳಿದ್ನಲ್ಲ, ಅದು ಇದೆ. ಆ್ಯಕ್ಚುಲಿ ಇದು ಇದೇ ಸೇಮ್ ಕಲರ್ ತೊಗೊಂಡು ನಾವು ಕೆಳಗಡೆ ಫ್ಲೋರಿಗೆ ಬಂದುಬಿಟ್ಟಿದ್ವಿ. ಅದು ಮೇಲ್ಗಡೆ ಕ್ಯಾಪ್ ಇದೆಯಲ್ಲ, ಅದು ಒಡೆದೋಗ್ಬಿಟ್ಟಿತ್ತು ಗೈಸ್. ಕೆಳಗಡೆ ಬಂದ ಮೇಲೆ ನಾನು ನೋಡಿಕೊಂಡೆ, ಓ ಒಡೆದೋಗಿದೆ ಅಂತ. ಮತ್ತೆ ಸೆಕೆಂಡ್ ಫ್ಲೋರ್ವರೆಗೂ ಹೋಗಿ ಇದೇ ಕಲರ್ ನನಗೆ ಬೇಕಾಗಿತ್ತು. ಇನ್ನೊಂದು ಕಲರ್ ಇತ್ತು ಇದರಲ್ಲೇ, ಫುಲ್ಲು ಡಾರ್ಕ್ ಗ್ರೇ.
ಅದು ನನಗೆ ಇಷ್ಟ ಆಗಲಿಲ್ಲ. ಡಾರ್ಕ್ ಡಾರ್ಕ್ ಗ್ರೇ ಆಲ್ರೆಡಿ ಇದರಲ್ಲಿ ಗ್ರೇ ಕಲರ್ ಇತ್ತಲ್ಲ, ಸೊ ಅದಕ್ಕೆ ನಾನು ಡಾರ್ಕ್ ಗ್ರೇ ಮತ್ತೆ ತಗೊಳ್ಳಿಲ್ಲ, ಇದೇ ಕಲರ್ ತಗೊಂಡೆ. ಚೆನ್ನಾಗಿರೋದು ಇನ್ನೊಂದು ಪ್ರಾಡಕ್ಟಲ್ಲಿತ್ತು, ಸೊ ಇದನ್ನೇ ತಗೊಂಡು ಬಂದೆ, ಬಿಲ್ಲಿಂಗ್ ಮಾಡಿಸ್ಕೊಂಡೆ. I hope ಆಶುಗೆ ಆಶುಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಲೈಟ್ ಗ್ರೇ ಕಲರು ತುಂಬ ಚೆನ್ನಾಗಿದೆ, ಗಟ್ಟಿ ಮೆಟೀರಿಯಲು. ಇದು ಫುಲ್ ಪ್ಯಾಕಿಂಗ್ ಇದೆ, ಅದಕ್ಕೆ ನಾನು ತೆಗೆದು ತೋರಿಸ್ತಾ ಇಲ್ಲ. ಒಳಗಡೆ ಸ್ಟೀಲು, ಹೊರಗಡೆ ಹೊರಗಡೆ ಫುಲ್ಲು ಪ್ಲಾಸ್ಟಿಕ್ ಇದ್ದರೆ ಒಳಗಡೆ ಸ್ಟೀಲು. ನನಗೆ ತುಂಬ ಇಷ್ಟ ಆಯಿತು. ಸೊ ಆಶುಗೆ ಇವಾಗ ಬೇಕಾಗುತ್ತಲ್ವ, ಸ್ಕೂಲಿಂದ ಬಂದ ತಕ್ಷಣ ಬೂಸ್ಟು ಇಲ್ಲ ಹಾರ್ಲಿಕ್ಸ್ ಮಮ್ಮಿ ಕೊಡ್ತಿರ್ತಾರೆ ಅವನಿಗೆ. ಸೊ ಅದಕ್ಕೆ ಹೆಲ್ಪ್ ಆಗುತ್ತೆ ಅವನಿಗೆ, ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ ಅಂತ ಇದನ್ನು ತಗೊಂಡೆ. ಶಾಪಿಂಗ್ ಮಾಡಿಕೊಂಡು ನಾನು ವಿಶಾಲ್ ಮಾರ್ಟಿಂದ ಬಂದೆ. ಇನ್ನೂ ಏನೇನೋ ತೊಗೊಳೋದಿತ್ತು, ಬಟ್ ಅಷ್ಟು ಟೈಮ್ ಆಗಲಿಲ್ಲ ತೊಗೊಳೋದಕ್ಕೆ. ಇನ್ನೂ ಬೇರೆ ಬೇರೆ ಕೆಲಸಗಳಿತ್ತು ಹೊರಗಡೆ. ಸೊ ಅದಕ್ಕೆ ಟೈಮ್ ಆಗುತ್ತೆ ಅಲ್ಲಿ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಇಷ್ಟು ಕೆಲಸ ಮುಗಿಸ್ಕೊಂಡು ಬೇರೆ ಕಡೆ ಬೇರೆ ಪ್ಲೇಸ್ಗೆ ಹೋದೆ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಿಮಗೆ ಇಷ್ಟು ನಾನು ತಗೊಂಡಿರೋದ್ರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.